ನಮಸ್ಕರಿಸಿ ವೇದಿಕೆ ಮೇಲೆ ಎಲ್ಲ ಹಿಂದೂ ಸಮಾಜದ ಧುರೀಣರೇ ಹಾಗೂ ಇವತ್ತಿನ ವಿಶೇಷವಾಗಿ ಕರೆದಂಥ ಸಭೆ ಈಗಾಗಲೇ ರಾಮ ಮಂದಿರ ಬಗ್ಗೆ ಅದರ ಆಂದೋಲನ ಇರ್ಬೋದು, ರಾಮ ಮಂದಿರ ಸ್ಥಾಪನೆ ಇರ್ಬೋದು, ಎಲ್ಲ ಹೇಗೆ ಹೇಳಿದ್ರೆ ಈಗಾಗಲೇ ಹೇಳಿದ ಹೊಳ್ಳಿ ನಾವು ಮಾತಾಡೋದಿಲ್ಲ. ನಾನು ಇಷ್ಟೇ ಹೇಳೋದಿಲ್ಲ. ಇವತ್ತಿನ ಸಭೆಯ ಮುಖ್ಯ ಉದ್ದೇಶ ಇಪ್ಪತ್ತೆರಡನೇ ತಾರೀಕು ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ನಂತರ ಒಂದು ಭವ್ಯವಾದ ರಾಮ ಮಂದಿರ ಸತತ ಐದುನೂರು ವರ್ಷದಿಂದ ಹೋರಾಟ ಮಾಡುವಂಥ ಯಶಸ್ಸು ಸಿಕ್ಕಿ ಇವತ್ತು ನಮ್ಮ ಕಣ್ಣು ಮುಂದೆ ನಮ್ಮ ಸುದೈವ ಒಂದು ಸಾವಿರ ವರ್ಷ ಪುಣ್ಯ ಮಾಡಿದ ಬಹುಶಃ ಇವತ್ತು ನಮ್ಮ ಕಣ್ಣು ಮುಂದೆ ಅದು ಪ ಸ್ಥಾಪನೆ ಆಗ್ತದೆ. ಅದು ನೋಡುವಂಥ ಭಾಗ್ಯ ನಮಗೆಲ್ಲ ಸಿಕ್ಕದೆ. ಬಹಳಷ್ಟು ಪುಣ್ಯವಂತ ಅದಕ್ಕೆ ಪ್ರಾಣ ತ್ಯಾಗ ಮಾಡಿ ಇವತ್ತು ಒಂದು ಕೊನೆಯ ಹಂತದಲ್ಲಿ ಬಂದಿದೆ. ನಾವು ಬಹಳಷ್ಟು ತೊಂಬತ್ತೆರಡನೇ ಇಸ್ವಿಯಲ್ಲಿ ಡಿಸೆಂಬರ್ ಆರು ಬಾಬರಿ ಮಸೀದಿ ತೆಗೆದಾಗ ನಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದವಾಗ ಅವಾಗ ನಮಗೆ ನಮಗೆ ಕೆಟ್ಟ ಅನ್ಸುತ್ತು. ನಾವು ಕಾಂಗ್ರೆಸ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಾಕಿಟ್ಟು ಹೋರಾಟವಾಗ್ತಲ್ಲಪ್ಪ, ಇಡೀ ರಾಮ ಹುಟ್ಟಿದ್ದು ayodhya ಎಲ್ಲ ಜಗತ್ತಿಗೆ ಗೊತ್ತದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಎಲ್ಲಿ ಹುಡುಕುವಂಥ ಕಾಲ ನಮ್ಮ ಹಿಂದೂ ಸಮಾಜ ಬರ್ತಲ್ಪ ಭಾಳ ಕೆಟ್ಟ ಅನ್ಸುತ್ತೆ. ಇದರಲ್ಲಿ ಮುಸಲ್ಮಾನರು ಏನೂ ಆಗಿಲ್ಲ, ಅವ್ರೇನು ಕೇಳಿಲ್ಲ ನಮಗೆ. ಬಾಬರಿ ಮಸೀದ್ ಬ ಬಂದಾಗಿ ಎಷ್ಟೋ ವರ್ಷ ಆಯ್ತದ. ಇದನ್ನು ವೋಟ್ ಬ್ಯಾಂಕ್ಗೋಸ್ಕರ ಕೆಲವೊಂದು ಪಕ್ಷ ತಮ್ಮ ಒಂದು ಮುಸಲ್ಮಾನರ ಎಸ್ ಸಿ ಎಸ್ ಟಿ ಜನರ ತಪ್ಪು ತರ ಹೇಳಿದಂಥ ಒಂದು ಮೋಹದಿಂದ ರಾಮ ಮಂದಿರ ದಾರಿ ತಪ್ಪಿಸಿದರು. ಯಾಕಂದ್ರೆ ಬಹುಶಃ ಕೇಳಬಾರ್ದು ನಮ್ಗೆ ಮಂದಿರ ಕೊಡ್ಬೇಕಾಯ್ತು. ayodhya ಅಂದ್ರೆ ರಾಮ ಜನ್ಮಭೂಮಿ. ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಐದುನೂರು ಹೋರಾಟ ಬಂತು ಅನ್ನೋದು ನಮ್ಗೆ ಕೆಟ್ಟ ಅನಿಸ್ತದೆ. ಅಲ್ಲಿ ರಾ ಅಯೋಧ್ಯೆಯಲ್ಲಿ ರಾಮ ಹುಟ್ಟಿದ್ದು ಎಲ್ಲ ಜಗತ್ತಿಗೆ ಗೊತ್ತದೆ. ಅದು ಇವತ್ತು ಏನೋ ಹೋರಾಟ ಮಾಡಿ ಕೊನೆ ಹಂತದಲ್ಲಿ ಪ್ರಧಾನಮಂತ್ರಿ ಮೋದಿಯವರ ನೇತೃತ್ವದಲ್ಲಿ ಇವತ್ತು ಸರ್ಕಾರ ಆಗಿದೆ. ಅವರು ನಮ್ಮ ಸ್ವಯಂ ಸೇವಕರಿದ್ದಾಗ ಎಷ್ಟೋ ಮೂವತ್ತ್ಮೂರು ವರ್ಷದಿಂದ ಅಲ್ಲಿ ಹಿಮಾಲಯದ ಇರ್ಬೋದು, ರಾಮ ಮಂದಿರ ಇರ್ಬೋದು, ಪ್ರತಿ ಮೂಲೆ ಮೂಲೆ ಅಡ್ಡಾಡುವಂಥ ಪ್ರಧಾನಮಂತ್ರಿ ಮೋದಿಯವರು ಸಾಮಾನ್ಯ ಜನ ಯಾವುದು ರಾಜ್ಯ ಪ್ರಧಾನಮಂತ್ರಿಯಾಗಿ ಅವರ ಅವರ ಹತ್ರ ಹಸ್ತ ಆಗುವಂಥ ಒಂದು ದೈವ ಭಕ್ತನ ಇವತ್ತು ಮೋದಿಯವರ ಮುಖಾಂತರ ಸಹಕಾರ ಆಗ್ತದೆ. ಅದಕ್ಕೆ ನಾವು ಏನು ಮಾಡ್ಬೇಕಂತ ಇವತ್ತು ಕಳೆದ ಸಭೆಯಲ್ಲಿ ನಮ್ಮ ಕ್ಷೇತ್ರದ ನಾಲ್ಕು ನಗರಸಭೆ ಒಂದು, ಪಟ್ಟಣ ಪಂಚಾಯತಿ, ಪುರಸಭೆ ನಾಲ್ಕು ಬರ್ತವೆ, ಇಪ್ಪತ್ತೆರಡು ಗ್ರಾಮ ಪಂಚಾಯತ್ ಬರ್ತವೆ. ಎಲ್ಲ ಪ್ರತಿ ವಾರ್ಡ್ನಲ್ಲಿ ಆ ವಾರ್ಡ್ ಮೆಂಬರ್ ಇರ್ಬೋದು, ಅಲ್ಲಿ ಪ್ರಮುಖರು ಹೆಣ್ಣು ಮಕ್ಕಳು ಕೂಡಿ ಇಪ್ಪತ್ತೊಂದು ತಾರೀಕಿನ ಸ್ಟಾರ್ಟ್ ಮಾಡ್ಕೊಂಡು ರಾಮ ಮಂದಿರ, ರಾಮನ ಚಿತ್ರ, ಅದಕ್ಕೆ ಲೈಟಿಂಗ್ ಮಾಡಿ, ಪೂಜೆ ಮಾಡಿ, ರಂಗೋಲಿ ಹಾಕಿ, ಎಷ್ಟು ಸಾಧ್ಯತೆ ನಿಮ್ಮ ಊರಲ್ಲಿ ಸ್ವಚ್ಛ ಮಾಡಿ ಎಲ್ಲ. ಅವತ್ತು ಮರುದಿವಸ ಇಪ್ಪತ್ತೆರಡು ತಾರೀಕು ಪ್ರತಿ ಗ್ರಾಮದ ಎಲ್ಲ ಗುಡಿಯಲ್ಲಿ ಆ ವಾರ್ಡದ ಪ್ರಮುಖರು, ವಾರ್ಡದ ಮೆಂಬರು ಪೂಜೆ ಮಾಡಿ ರಾಮ ಜಪ ಮಾಡ್ಬೇಕಂತ ಒಂದು ಮನವಿ ಮಾಡ್ಕೊತೇವೆ. ಈ ನಗರಸಭೆ ವ್ಯಾಪ್ತಿಯಲ್ಲಿ ಈಗಾಗಲೇ ನಾವು ಮೀಟಿಂಗ್ ಮಾಡಿದ್ವಿ. ಅದಕ್ಕೆ ಏನು ಸಹ ಬೇಕು ಅದೆಲ್ಲ ನಮ್ಮ ಅಂಬಿಯವರು ಇರ್ತಾರೆ, ಮತ್ತು ಎತ್ತಿ ಮಣಿ ಮತ್ತು ಭೀಮಗೌಡ ಮತ್ತು ಆನಂದ್ ಪಾಟೀಲು ಮಠಾಧಿಕಾರಿಗಳು, ಗುರುಗಳು ಇರ್ತಾರೆ. ನಿಮ್ಗೆ ಏನು ಸಹಕಾರ ಬೇಕಾದ್ರೆ ಮುಂದಿನ ಅದೆಲ್ಲ ಮಾಡೋಣ. ಬಟ್ ಒಂದು ಐತಿಹಾಸಿಕವಾದ ಗೋಕಾಕ್ ಮತಕ್ಷೇತ್ರದ ಒಂದು ಸಮಾರಂಭ ಆಗಬೇಕು. ಅವೆಲ್ಲ ಗ್ರಾಮ ಪಂಚಾಯತ್ ಮೆಂಬರ್ ಇರ್ಬೋದು, ಬರೀ ಗ್ರಾಮ ಪಂಚಾಯತ್ ಮೆಂಬರ್ ಅಷ್ಟೇ ಅಲ್ಲ, ಆ ಊರ ಪ್ರಮುಖರು, ಅಲ್ಲಿ ಮಹಿಳಾ ಪ್ರತಿನಿಧಿಗಳು, ಎಲ್ಲ ಹಿರಿಯರು ಕೂಡಿ, ಇದು ಬಿ ಜೆ ಪಿ ಪಕ್ಷದಲ್ಲ, ಆರ್ ಎಸ್ ಎಸ್ ಅಲ್ಲ, ಇದು ಹಿಂದೂ ಮತ್ತು ಮುಸಲ್ಮಾನರು, ಇಡೀ ಜಗತ್ತಿನ ಎಲ್ಲ ಈಗ ಮುಸಲ್ಮಾನ ಎಷ್ಟೋ ಜನ ನಾವು ಟಿವಿ ದಿನನಿತ್ಯ ನೋಡ್ಬೋದು, ಅವ್ರು ಸಿದ್ ಮಾಡ್ತಾರೆ. ಅದ್ರ ನಾವು ದಯವಿಟ್ಟು ನಾವು ಮುಸಲ್ಮಾನರು ಅಲ್ಲಿ ಪ್ರಮುಖ ನಾಯ ಮಂದಿ ಕಳಿಸೋರಿಗೆ ಲೀಡರ್ಸ್ ಹೇಳ್ತೀವಿ, ನಮ್ಮ ಕ್ಷೇತ್ರದಲ್ಲಿ ಅವ್ರ ಮುಖಾಂತರ ಮಾಡ್ಸೋಣ. ನಾವಾಗಿ ಹೋದ್ರೆ ಅದೊಂದು ಬೇರೆ ಟೈಪ್ ವಾತಾವರಣ ಆಗ್ತದೆ. ಅಲ್ಲಿ ನಾವು ನಾವು ಮಾಡೋದು ಬೇಡ. ಅಲ್ಲಿ ಮುಸಲ್ಮಾನರ ನಾವು ಲೀಡರ್ಸ್ ಕಳಿಸಿ ಹೇಳ್ತು, ಅವ್ರ ಮುಖಾಂತರ ಅವ್ರು ಎಷ್ಟು ಮಾಡಲಿ, ಫೋರ್ಸ್ ಮಾಡೋದು ಬೇಡ. ಅವ್ರ ಎಷ್ಟು ಪ್ರೀತಿ ಮಾಡೋದು ಮಾಡಲಿ, ಮಾಡಿದ್ರೆ ಅವರು ನಾವು ಏನು ಮಾಡೋದು. ಈಗ ಆನಂದ ಪಾಟೀಲ್ ಹೇಳಿದ ಪ್ರಕಾರ ವಿಜಯೋತ್ಸವ ಅಲ್ಲ, ಅದು ಆನಂದೋತ್ಸವ. ಅದು ನಾವು ರೋಡ್ ಮೇಲೆ ಹೋಗಿ ಭಗವದ್ ಹಾಕೋದು, ಜಯಕಾರ ಹಾಕೋದಿಲ್ಲ. ಗುಡಿಯಲ್ಲಿ ಗುಡಿಯಲ್ಲಿ ಕೂತು ದೇವರ ಪ್ರಾರ್ಥನೆ ಮಾಡಿ ಒಂದು ಎಲ್ಲ ಜಗತ್ತಿನ ಭಾರತ ದೊಡ್ಡನಾಗಲಿಕ್ಕೆ ರಾಮನ ಆಶೀರ್ವಾದ ಬರಲಿ ಅಂತ ಒಂದು ಪೂಜೆ ಮಾಡೋದು. ಈಗಾಗಲೇ ನಾವು ಜಗತ್ತಿನ ದೊಡ್ಡನಾಗಿದ್ದು, ಆದರೆ ಪೂರ್ತಿ ಯಶಸ್ವಿಯಾಗ ಅಷ್ಟೇ. ಯಾಕಂದ್ರೆ ಮೊನ್ನೆ ಜಿ ಟ್ವೆಂಟಿ ನಡೆದಂಥ ಸಮಾರಂಭದಲ್ಲಿ ನೋಡಿದ್ರಿ, ಜಗತ್ತಿನ ಎಲ್ಲ ಪ್ರಮುಖ ನಾಯಕರು ಮಹಾತ್ಮ ಗಾಂಧಿ ಸಮಾಧಿಯಲ್ಲಿ ರಾಜಘಾಟದಲ್ಲಿ ಚಪ್ಪಲಿದ್ದ ಅಡಿ ಸುತ್ತಾಕಿ ಜಗತ್ತಿನ ನಾಯಕರು ಅವರು ಕ್ರಿಶ್ಚಿಯನ್ ರಾಷ್ಟ್ರರು ಬೂಟ್ ಹಾಕೊಂಡು ಅವರು ತಮ್ಮ ಚರ್ಚೆಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅಂತ ದೊಡ್ಡ ಜಗತ್ತಿನ ಎಲ್ಲ ನಾಯಕರು ಚಪ್ಪಲ್ ತೆಗೆದು ಅಲ್ಲಿ ಸುತ್ತಾಕಿದ್ರು. ಅದೇ ದೊಡ್ಡ ದೊಡ್ಡ ಮುಂದಿನ ಭಾರತ ದೇಶ ಜಗತ್ತಿನ ಮುಖ್ಯಸ್ಥ ಆಗಲಿಕ್ಕೆ ಅದೊಂದು ಮುಂದೆ ಅದೊಂದು ಕಾರಣ. ಅತಿ ಶೀಘ್ರದಲ್ಲಿ ಮೋದಿಯವರ ನೇತೃತ್ವದಲ್ಲಿ ಭಾರತ ಇಡೀ ಜಗತ್ತಿನ ಮುಖ್ಯಸ್ಥ ಆಗ್ತದೆ, ರಾಮನ ಆಶೀರ್ವಾದ ಆಗ್ತದೆ. ಎಲ್ಲರೂ ತರ ಸಹಕಾರ ಮಾಡಿ ನಾವು ನಾಳೆ ಮತ್ತೊಂದು ಎಲ್ಲ ಇಲ್ಲಿ ಸಭೆ ಮುಗಿದ ನಂತರ ಅವರ ಕೂತು ಆಫೀಸಲ್ಲಿ ನಿಮ್ಮ ವಾರ್ಡ್ ವೈಸ್ ನಿಮಗೆಲ್ಲ ಏನು ಮಾಡ್ಕೊಂತ ಹೇಳ್ತಾರೆ, ನೀವು ಹೆಂಗೆ ಮಾಡ್ಬೇಕು ಎಲ್ಲ ಹೇಳ್ತಾರೆ. ಯಾಕಂದ್ರೆ ನಾನು ಭಾಷಣ ಮಾಡಿ ಒಂದು ಪೂಜೆ ಹೊರಟಿದ್ದೀನಿ. ಮುಗಿದ ನಂತರ ಪ್ರತಿ ಗ್ರಾಮ ಪಂಚಾಯತಿ ನೀವು ಮೀಟಿಂಗ್ ತಗೋಬೇಕು, ಅವ್ರಿಗೆ ಏನು ಮಾಡಬೇಕು ಹೆಂಗೆ ಮಾಡಬೇಕು ಎಲ್ಲ ಅವ್ರು ಹೇಳ್ತಾರೆ. ಕೆಲವೊಂದು ವಿಷಯ ನಾವು ಭಾಷಣ ಹೇಳಕ್ ಬರೋದಿಲ್ಲ, ಅದನ್ನ ಹೇಳ್ತಾರೆ. ಆದ್ರೆ ಒಂದೇ ಮತ್ತೊಂದು ಸಲ ಹೇಳ್ತ ಪದೇ ಈ ಮತ್ತು ಎಲ್ಲರೂ ಅವತ್ತಿನ ದಿವಸ ಅಂಗಡಿ ಮತ್ತು ಸ್ಕೂಲ್ ಸಹಿತ ಸ್ಕೂಲ್ ದಯವಿಟ್ಟು ನಾವು ರಾಜ್ಯ ಸರ್ಕಾರ ಮನವಿ ಮಾಡ್ಕೋತೀನಿ, ಮತ್ತು ಸ್ಕೂಲ್ ಸೂಟ್ ಕೊಡ್ಬೇಕಂತ ಮನವಿ ಮಾಡ್ಕೋತೀನಿ. ಯಾಕಂದ್ರೆ.
ಇಡೀ ಜಗತ್ತಿನ ಮುಸ್ಲಿಂ ರಾಷ್ಟ್ರ ಅಂದ್ರೆ ಇಂಡೋನೇಷ್ಯಾ ಸೂಟಿ ಕೊಟ್ಟಾರ. ಇಂಡೋನೇಷ್ಯಾ ಸೂಟಿ ಡಿಕ್ಲೇರ್ ಮಾಡ ರಾಮ ಮಂದಿರ. ಹಂಗೆ ಇನ್ನು ಉತ್ತರ ಪ್ರದೇಶದಲ್ಲಿ, ಉತ್ತರ ಭಾರತದಲ್ಲಿ ಎಲ್ಲ ಘೋಷಣಾ ಒಂದು ಎಲ್ಲ ಸ್ಕೂಲ್ ಸೂಟಿ ಕೊಡ್ತಾರೆ. ನಮ್ಮ ರಾಜ್ಯ ಸರ್ಕಾರ ಮನವಿ ಮಾಡ್ಕೋತೇವೆ, ಅವ್ರ ಸ್ಕೂಲ್ ಸೂಟಿ ಕೊಡ್ಬೇಕಂತ ಮನವಿ ಮಾಡ್ಕೋತೇವೆ. ಅಕಸ್ಮಾತ್ ಸೂಟಿ ಕೊಡೋದ್ರೆ ಸ್ವಯಂ ಪ್ರೇರಿತವಾಗಿ ನೀವು ದಯವಿಟ್ಟು ವಿದ್ಯಾರ್ಥಿಗಳು ಸರ್ಕಾರ ಮನವಿ ಮಾಡ್ಕೋತೀವಿ. ಕೋರ್ಸ್ ಇಲ್ಲ, ಯಾರು ಬಂದು ಹೋಗ್ತಾ ಸ್ಕೂಲ್ ಹೋಗ್ಲಿ, ನೀವು ಎಲ್ಲ ಮನವಿ ಮಾಡ್ಕೋರಿ. ಅವತ್ತು ರಾಮ ಮಂದಿರ ವಿದ್ಯಾರ್ಥಿ ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟು ಅವತ್ತು ಸಹಕಾರ ಕೊಡ್ಬೇಕು. ಮತ್ತು ಯಾರು ಸ್ಕೂಲ್ ಹೋಗ್ತಾರೆ ಹೋಗ್ಲಿ, ಫೋರ್ಸ್ ಮಾಡಕ್ ಹೋಗ್ಬೇಡಿ. ಅವತ್ತು ಸ್ವಯಂ ಪ್ರೇರಿತವಾಗಿ ಸ್ಕೂಲ್ನ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಸಹಕಾರ ಕೊಡಿ. ವಿದ್ಯಾರ್ಥಿ ಮುಖಂಡರು ಮೀಟಿಂಗ್ ಮಾಡ್ಬೇಕಂತ ನಾವೆಲ್ಲ ಅನ್ಕೊಂಡಿವಿ ಮತ್ತೆ ಎಲ್ಲರೂ ಹೇಳ್ತೀವಿ. ಅವ್ರ ಸಹಕಾರ ಕೋರಿ ಎಷ್ಟು ಕೊಡ್ಲಿ. ಮತ್ತು ಈ ಸಭೆ ಮುಗಿದ ನಂತರ ಮತ್ತೆ ಮೀಟಿಂಗ್ ಮಾಡ್ಕೊಂಡು ಪ್ರತಿ ವಾರ್ಡ್ ಮೆಂಬರು ಅಲ್ಲಿ ಪ್ರಮುಖರು ಕೂಡಿ ಅವ್ರು ಯಶಸ್ವಿಯಾಗಿ ಇಪ್ಪತ್ತೊಂದರಿಂದ ಹಿಡಿದು ಇಪ್ಪತ್ತೆರಡರವರೆಗೆ ಮೋದಿಯವರ ಕೊಟ್ಟ ಸಾಯಂಕಾಲ ದೀಪ ಕನಿಷ್ಠ ಐದು ಅಂದ್ರೆ ಐದಲ್ಲ ಐದು ಸಾವಿರ ಮಾಡಬೇಕು. ನಮ್ಮ ಗ್ರಾಮದ ಐದು ಸಾವಿರ ಆಗಬೇಕು. ಮತ್ತು ಗೋಕಾಕ್ ಮಟ್ಟಕ್ಕೆ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಒಂದು ವಿಶೇಷತೆ ಮಾಡಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಇದೊಂದು ನಮಗೆಲ್ಲರೂ ಯಾವ ಎಲ್ಲ ಏನೇ ಸಹಕಾರ ಕೊಟ್ಟು ಇದೊಂದು ದೇಶದ ಹೆಮ್ಮೆ ಕೆಲಸದ ದಯವಿಟ್ಟು ಎಲ್ಲ ಸಹಕಾರ ಕೊಟ್ಟು ಯಶಸ್ಸು ಮಾಡೋಕೆ ಹೇಳಿ ಎರಡು ಮಾತು ಸುದ್ದಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.